ಡಾಕ್ಟರ್ ಪದವಿ ಭೂಷಿತರಾದ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಧ್ಯಕ್ಷತೆ ನಡೆಯುವಂತಹ ಈ ಕಾರ್ಯಕ್ರಮ ಉಚಿತ ಸಾಮೂಹಿಕ ಲಗ್ನದ ಈ ಧಾರ್ಮಿಕ ಸಮಾರಂಭವನ್ನ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರವಾಗಿ ಜೋರಾಗಿ ನಿಮ್ಮೆರಡು ಕೈಗಳನ್ನ ಮೇಲಕ್ಕೆತ್ತಿ ಚಪ್ಪಾಳೆಯನ್ನ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಜೋರಾಗಿ ಚಪ್ಪಾಳೆ ತಟ್ರಿ. ಮಹಾಂತ ಮಡಿವಾಳೇಶ್ವರ ಮಹಾರಾಜ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕಿ, ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ. ದೀಪವನ್ನ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ಗ್ರಾಮದ ಗುರು ಹಿರಿಯರು, ಮುಡುಗೋಳು ಮಠ ಶಾಖಾ ಮಠದ ಪೂಜ್ಯರು, ಚಿಗುರಳ್ಳಿಯ ಶಿರಿಷಾಡದ ಬಾಳ ಕಡೆಚೂರಿನ ಎಲ್ಲಾ ಮಹಾಮಠದ ನಮ್ಮ ನಮ್ಮ ಸಿದ್ಧ ಹಿರೇಮಠರು ಎಲ್ಲರಿಗೂ ಹನ್ನೊಂದು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕೊಡ್ತಾರೆ. ಜೋರಾಗಿ ಚಪ್ಪಾಳೆ ತಟ್ರಿ. ಇನ್ನ ಕಡೆಚೂರಿನ ಪರಮ ಪೂಜ್ಯರ ಈ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಶಿರಿಷಾಡದ ಪರಮ ಪೂಜ್ಯರನ್ನ ಬರಬೇಕು. ಸ್ವಾಮಿ ವಿವೇಕಾನಂದರ ಪ್ರತಿರೂಪವೇ ಶಿರಿಷಾಡದ ಪೂಜ್ಯರು. ಜೋರಾಗಿ ಚಪ್ಪಾಳೆ ತಟ್ರಿ. ಬಹಳ ಸುಂದರವಾಗಿರುವಂತಹ ನುಡಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಇವತ್ತನ್ನು ಸಲ್ಲಿಸ್ತಾರೆ. ಹೆಂಗ ಮಡಿವಾಳಪ್ಪನ ಮಾತದ ಕಬೀರ ಸ್ವಾಮಿಗಳು ನೇರಿಟ್ಟ ನಿರಂತರ. ಏನ್ರಿ ಟಿವಿ ನಾಗಿದ್ದಂಗ ನಮ್ಮ ಸಿದ್ಧ ಕಬೀರ ಸ್ವಾಮಿಗಳು ಇದ್ದಿದ್ದಂಗ ಹೇಳೋರವರು. ಅಂಥವರಿಗೆ ನಮ್ಮ ಸಿದ್ದು ಕರಿಬಾಯಿ ಅವರು ಗೌರವಿಸ್ಬೇಕು. ಜೋರಾಗಿ ಚಪ್ಪಾಳೆ ತಟ್ರಿ. ನಮ್ಮ ಇಟಗಿ ಸಂಸ್ಥಾನ ಮಠದ ಪೂಜ್ಯರು ದೇವರಾದರೂ ಕೂಡ ಮಹಾಂತ ಮಡಿವಾಳಪ್ಪನ ಸೇವೆ ಬಿಟ್ಟಿಲ್ಲ ಅವರು. ಕಡಕೋಳದಾಗಲೇ ಮುಡುಗೋಳದ ಇಲ್ಲಿ ಮಡಿವಾಳಪ್ಪನ ಇಟಗಿ ಪೂಜೆ. ಈಗ ತಾನೇ ಆಗಮಿಸಿರುವ ಚಿಣಮಿಗೇರಿ ಮಹಾಂತೇಶ್ವರ ಮಠದ ಯುವಯತಿಗಳನ್ನ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರವಾಗಿ ಗುರುವಿನ ಗುರು ಪರಮ ಗುರು ಬಂದಿದ್ದಾರೆ. ಚಪ್ಪಾಳೆ ತಟ್ಟೆ ಜೋರಾಗಿ. ಚಿಣಮಿಗೇರಿ ಮಹಾಂತ ಮಠದ ಒಡೆಯರು ಅಭಿನವ ಮಹಾಂತ ಮಹಾಸ್ವಾಮಿಗಳವರು ಅವರು ಓಡಿ ಬಂದಾರ ನೋಡ್ರಿ. ಇಂಥವರೆಲ್ಲ ಇದ್ರೆ ಈ ಕಾರ್ಯಕ್ರಮಗಳು ಬಹಳ ವೈಭವದ ನಡೀತವೆ ಅನ್ನೋದಕ್ಕೆ ಸಾಕ್ಷಿ ನೀವೆಲ್ಲರೂ ಸರ್ವರು ನಿಂತು ಕೆಲಸ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೀರಿ. ಮುಡುಗುಳ ಗ್ರಾಮದ ಸಮಸ್ತ ದೈವಕ್ಕೆ ಶರಣುಗಳನ್ನು ಹೇಳಬೇಕು ಈ ಸಂದರ್ಭ. ಮಾತೋಶ್ರೀ ದಾನಮ್ಮ ತಾಯಿಯವರಿಗೆ ನಮ್ಮ ಮಠದ ದಾನಮ್ಮನವರು ಬರೀ ವೇದಿಕೆ ಅವರು ಬಂದು ಗೌರವಿಸ್ರಿ. ದಾನಮ್ಮ ತಾಯಿಗೆ ದಾನಮ್ಮನವರೇ ಹಾಕ್ಲಿ ಅಲ್ಲ, ತಾವೆಲ್ಲರೂ ಚಪ್ಪಾಳೆ.
ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮವರೇ ಮಠದ ಪರಮ ಸದ್ಭಕ್ತಾದಿ ವಿಶ್ವನಾಥ ಗೌಡರು ಮುಡಗೋಳು ಅವರನ್ನ ಶ್ರೀಮಠದ ಬಳಿ ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಪ್ರೇಮಿಗಳು ಅವರಿಗೂ ಕೂಡ ಆಶೀರ್ವಾದ ನಡೀತಾ ಮಾಡುವಂತ ನಮ್ಮ ಶಾಂತಗೌಡರು ಅವರು ಮಠದ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ನಮ್ಮವರೇ ಸಾಮೂಹಿಕ ಲಗ್ನ ಶ್ರೀ ವೇದವರಿಗೆ ವೀರಮಹಾಂತ ಮಹಾಸ್ವಾಮಿಗಳು ಅವರಿಗೆ ಗೌರವಿಸಬೇಕು. ನಮ್ಮ ಶಾಂತಲಿಂಗಪ್ಪಣ್ಣ ಬಬಲಾದಿ ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ವೇದಿಕೆ ಮೇಲೆ ಬಹಳ ಮಂದಿ ನಿಂದಿರ್ಬೇಡ್ರಿ ಅಣ್ಣ, ರಸಾದ ಬಿಡ್ರಿ. ಅಂಬರಣ ಸಾವುಕಾರು ಇವರು, ಇನ್ನ ನಮ್ಮ ಅಂಬರಣ ಸಾವುಕಾರು ಎಲ್ಲ ಕಾರ್ಯಕ್ರಮಕ್ಕೂ ಹಿರಿಯರಾಗಿ ಹೇಳ್ತಾರೆ, ಯುವ ಒಳಗೆಲ್ಲ ಸೇವೆ ಮಾಡ್ತಾ ಇದೆ. ಕಲ್ಲಪ್ಪಗೌಡರು ಮಾಲಿ ಪಾಟೀಲ್ ಕಡಕೋಳ ಅವರು ಆಶೀರ್ವಾದ ಪಡ್ಕೊಳ್ಬೇಕು. ನಮ್ಮೆಲ್ಲ ಹಿರಿಯ ಶರಣಜೀವಿಗಳಿಗೆ ಜೋರಾಗಿ ಚಪ್ಪಾಳೆ ತಟ್ರಿ. ಏ ತಂಗಿ ಕೂಡ್ರಿ, ನಿನ್ನ ಅಕ್ಷತೆ ಬಿದ್ದಿಲ್ಲ ಕೂಡ್ರಿ ಕೂಡ್ರಿ ಕೂಡ್ರಿ, ಅಕ್ಷತೆ ಹಾಕ್ಲಾರ್ದ ಹೋಗ್ಬೇಡ್ರಿ. ಇದು ಮದುವೆದ ಅಕ್ಷತೆ ಹಾಕ್ರಿ, ಮುಂದೆ ನಿಮ್ಮ ಮಕ್ಕಳು ಜಲ್ದಿ ಆಗ್ತಾವ ಲಗ್ನ. ಗುರುರಾಜ ಶ್ರೀಮನಿಯವರು ಅವ್ರದ್ದು ಹುಟ್ಟಿದ ಹಬ್ಬದ ಇವತ್ತ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಅವರಿಗೆ ಗೌರವ ಆಶೀರ್ವಾದ. ಶ್ರೀಶೈಲ ಗುಪ್ಪಿತವನ್ನ ಕೊಟ್ಟ ಮಠ ಕಡಕೋಳ ಮಠಕ್ಕೆ ಜೋರಾಗಿ ಚಪ್ಪಾಳೆ ತಟ್ರಿ. ಮಹಾಂತ ಮಡಿವಾಳೇಶ್ವರ ಮಹಾರಾಜ ಕಿ.
ಮಣಿ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿಯಾಗಿ ಶ್ರೀ ವಿಶ್ವನಾಥಗೌಡ ಮಾಲಿ ಪಾಟೀಲ್ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಶ್ರೀ ಶಾಂತಗೌಡ ಪೊಲೀಸ್ ಪಾಟೀಲ್ ಕಡಕೋಳ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಶಂಕರಯ್ಯ ಸ್ವಾಮಿ ಹಿರೇಮಠ ಕಡಕೋಳ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಬಸಯ್ಯ ಸ್ವಾಮಿ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸ್ವಾಗತ ಭಾಷಣಕ್ಕೆ ನನ್ನನ್ನು ಕರೆದಿರ್ತಕ್ಕಂಥ.